ತಾಲೂಕು ಕಚೇರಿ ಎದುರು ವಿಶ್ವ ಮೂಲ ನಿವಾಸಿಗಳ ದಿನದ ಸಂದರ್ಭದಲ್ಲಿ ಅಖಿಲ ಭಾರತ ಆಗ್ರಹ ದಿನದ ಕರೆಯ ಮೇರೆಗೆ ಹೆಚ್ಡಿಕೋಟೆ ತಾಲೂಕಿನ ಆದಿವಾಸಿಗಳು ಎದುರಿಸುತ್ತಿರುವ ಮೂಲಭೂತ ಸೌಕರ್ಯಗಳ ಸಮಸ್ಯೆಗಳ ವಿರುದ್ಧ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ಸುನಿಲ್, ಹೆಚ್ಡಿಕೋಟೆ ತಾಲೂಕಿನ ಆದಿವಾಸಿ ಹಾಡಿಗಳು ಯಾವುದೇ ಜೀವನಾವಶ್ಯಕ ಸೌಕರ್ಯಗಳಿಲ್ಲದೆ ವಂಚಿತರಾಗಿದ್ದಾರೆ. ಮನೆ, ಶೌಚಾಲಯ, ಕುಡಿಯುವ ನೀರು, ರಸ್ತೆ, ವಿದ್ಯುತ್, ಅಂಗನವಾಡಿ, ಶಾಲೆ ಇವೆಲ್ಲವೂ ಅಲಭ್ಯವಾಗಿವೆ. ಮನೆ, ಅಂಗನವಾಡಿ, ಶಾಲೆಗಳ ನಿರ್ಮಾಣಕ್ಕೆ ಅಡ್ಡಿಪಡಿಸುವ ಅರಣ್ಯ ಇಲಾಖೆ ಪ್ರವಾಸೋದ್ಯಮ, ರೆಸಾರ್ಟ್, ಗಣಿಗಾರಿಕೆ, ಸಫಾರಿಗಳಿಗೆ ಉತ್ತೇಜನ ನೀಡುತ್ತಿದೆ. ಈ ಆದಿವಾಸಿಗಳು ಅರಣ್ಯದಲ್ಲಿ ಬದುಕುವ ಹಕ್ಕು ಕಳೆದುಕೊಂಡು ನಾಗರಿಕ ಸಮಾಜದಲ್ಲಿ ಬದುಕುವ ವಿಶ್ವಾಸ, ಚಾಕಚಕ್ಯತೆ ಇಲ್ಲದೆ ಅತಂತ್ರರಾಗಿದ್ದಾರೆ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ, ಗಿರಿಜನ ಅಭಿವೃದ್ಧಿ ಇಲಾಖೆ ಮತ್ತು ಒಟ್ಟಾರೆ ಸರ್ಕಾರಗಳು ಈ ನೆಲದ ಮೂಲವಾಸಿಗಳ ಬದುಕಿನಲ್ಲಿ ಒಂದಿಷ್ಟು ಪ್ರಗತಿಯನ್ನು ತರಲು ಮಾನವೀಯವಾಗಿ ವರ್ತಿಸುವುದು ಅಗತ್ಯ. ಹೀಗಾಗಿ ಇನ್ನು ಮುಂದಾದರೂ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಮ್ಮ ಬದುಕಿಗಾಗಿ ಹೋರಾಡುತ್ತಿರುವ ಆದಿವಾಸಿಗಳ ಹಕ್ಕುಗಳನ್ನು ಹಾಗೂ ಈ ಭಾಗದ ಅರಣ್ಯವಾಸಿಗಳ ಹಕ್ಕುಗಳನ್ನು ರಕ್ಷಿಸಲು ಅವರ ಹಕ್ಕೊತ್ತಾಯಗಳನ್ನು ಆದ್ಯತೆ ಆಧಾರದ ಮೇಲೆ ಬಗೆಹರಿಸಬೇಕೆಂದು ಈ ಮೂಲಕ ವಿಶ್ವ ಮೂಲ ನಿವಾಸಿ ದಿನದ ಸಂದರ್ಭದಲ್ಲಿ ಅಖಿಲ ಭಾರತ ಜನಾಧಿಕಾರ ಸುರಕ್ಷಾ ಸಮಿತಿ ಪರವಾಗಿ ತಮ್ಮಲ್ಲಿ ಆಗ್ರಹಿಸುತ್ತೇವೆ ಎಂದರು. ನಂತರ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ನೀಡಲಾಯಿತು.
ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು.
ಬೇಕೇ ಬೇಕು. ಮೂಲಭೂತ ಸೌಕರ್ಯಗಳನ್ನು ಈ ಕೂಡಲೇ ಒದಗಿಸಿ ಒದಗಿಸಿ.
ಕಾಣ್ತದೆಯೋ ಅಲ್ಲ ಕಾಣೋದಿಲ್ಲಯ್ಯ. ಆ ಸರ್ಕಾರ ಅಲ್ಲ ಕಣ್ಣು ಮುಚ್ಚಾಡವ್ರಿಗೆಯ, ಅಲ್ಲ ಬೆಡ್ಡಲ್ಲಿ ಮನಗುತ್ತಾರೆಯ, ರಗ್ಗು ಪತ್ತಾಡವ್ರಿಗೆಯ, ಅಲ್ಲ ಊಟ ಮಾಡೋವ್ರಿಗೆಯ, ಟೀ ಕುಡ್ತವ್ರಿಗೆಯ, ಅದು ಬೇರೆ ನನಗೆ ಗೊತ್ಕಾಣಿ. ನಂಗ ಗೋಳು ರಾದಿಲು ಕುಡಿಯೋ ನೀರು ಕಾಣಿ, ಶೌಚಾಲಯ ಕಾಣಿ, ರೋಡ್ ಕಾಣಿ, ಮನೆ ಕಾಣಿ. ಇವನೇ ಹೋಗಿ ನಾವು ಸರ್ಕಾರನೇ ಮಳ್ಳು ಬಡ್ಡಿಯನ್ನು ಗೋಗರ್ಲಿಕ್ಕಿಲ್ಲ, ಕೈ ಬಡ್ಡಿ ಗೋಗರ್ದಿಲ್ಲ ಕಾಣಿ. ಎಪ್ಪತ್ತು ಸಾವಿರ ಹಾಕಿಬಿಟ್ಟ. ಆಗ ಅಲ್ಲಿ ಬೇಸ್ಮಟ್ಟ ಇತ್ತು, ಪಾಯ ತೆಗಿಯಲ್ಲ, ಬಿಲ್ ಕಳಿಸ್ತೀನಿ ಅಂದ. ಎಪ್ಪತ್ತು ಸಾವಿರ ಬಿಲ್ ಹಾಕಿದಾರು. ಅದ್ರ ಅರ್ಧ ಬೇಸ್ಮಟ್ಟ ಐತೆ ಅವ್ರಿಗೆ, ಅರ್ಧ ಇಟ್ಟಿಗೆ ಜಲ್ಲಿ ಗೆಸ್ಟು ಸಿಮೆಂಟು ತಂದವ್ರಿಗೆ. ಈಗ ಮನೆ ಕಟ್ಟುನು ನಂಗೆ ಬಿಲ್ ಹಾಕ್ತೀನಿ ಅನ್ನೋದು. ಮನೆ ಕಟ್ಟಲೆ ನಾ ಬೇಕು ಕೂಲಿಗೆ ಹೋಗಲ್ಲಿ. ನಾನು ನೋಡಿದರೆ ಮನೆ ಮೂಲೆ ಕೂತಿದ್ದೇನೆ. ನಾ ಏನು ಅಲ್ಲಿ ಮನೆ ಗೋಡೆ ಇರ್ತಾಳೆ. ಅದಕ್ಕೆ ಯಾಕೆ ಕೊಟ್ಟ ಎಪ್ಪತ್ತು ಸಾವಿರ ಸರ್ಕಾರ? ಇವನೇ ಹೋಗಿ ಕೇಳಿನ ಅಲ್ಲ, ಇವನೆಲ್ಲ ಹೋಗಿ ಗೋಳು ನಾಡಿನ ಮಳ್ಳು ಬಡ್ಡಿಯಲ್ಲಿ ನನಗೆ ಎಪ್ಪತ್ತು ಸಾವಿರ ಬಿಲ್ ಹಾಕು, ನಾ ಪಾಯ ತೆಗೆಸ್ತೀನಿ, ನಮ್ಮ ಮನೆ.
ಕಟ್ಟಿಸ್ತೀನಿ, ನಾ ನಮ್ಮ ಬಿಲ್ಡಿಂಗ್ಗಳು ಇರಾಕು, ಅರಮನೆಯಲ್ಲಿ ಮನ್ಗಾಕು, ಕರೆಂಟಲ್ಲಿ ಮನ್ಗಾಕು, ಬೆಳಕಲ್ಲ ಅಂತ ನಾವು ಗೊಳಗದಿದ್ದೀರ. ನಾ ಆಗಲಿಂದ ಸಾಗದ ಸೊಪ್ಪು, ತುಳ್ಳಿ ಸೊಪ್ಪು, ಮುಸ್ತುಗ ಸೊಪ್ಪು.
ಸ್ನೇಹಿತರೆ, ಇವತ್ತು ಎಚ್ ಡಿ ಕೋಟೆ ತಾಲೂಕು ಕಚೇರಿ ಎದುರುಗಡೆ ಆ, ಆದಿವಾಸಿಗಳ ಮೂಲ ನಿವಾಸಿಗಳ ದಿನ ಇವತ್ತು ಆಗಸ್ಟ್ ಒಂಬತ್ತು. ಆದಿವಾಸಿಗಳು ಎದುರಿಸ್ತಾ ಇರುವಂತ ಮೂಲಭೂತ ಸಮಸ್ಯೆಗಳ ವಿರುದ್ಧ ಇವತ್ತು ನಾವು ಧರಣಿನ ಹಮ್ಮಿಕೊಂಡಿದೀವಿ. ಆ, ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳೇನಿದೆ, ಮನೆ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಇಂಥ ಸಮಸ್ಯೆಗಳನ್ನ ಈ ಕೂಡಲೇ ಬಗೆಹರಿಸಬೇಕು. ಏನ್ ಶೌಚಾಲಯದ ಸಮಸ್ಯೆ ಏನಿದೆ, ಅಟ್ಲೀಸ್ಟ್ ಇವ್ರಿಗೆ ಮನೆ ಮನೆಗೂ ಕೂಡ ಕಟ್ಟೋದಿಕ್ಕಾಗಲ್ಲ ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ ಹಾಡಿಗೆ ಮನೆ ಮನೆಗೆ ಕಟ್ಟೋವರೆಗೆ ಸಮುದಾಯ ಶೌಚಾಲಯ ಅಂತ ಏನಿದೆ ಅದನ್ನ ಶೌಚಾಲಯಗಳ ಸ್ನಾನದ ಗೃಹಗಳನ್ನ ಕಟ್ಟಬೇಕಾಗತ್ತೆ. ಯಾಕೆಂದ್ರೆ ಈ ಕಾಡಂಚಿನ ಪ್ರದೇಶದಲ್ಲಿ ಪ್ರತಿನಿತ್ಯ ಅವರು ಬದುಕದೆ ಕಷ್ಟ ಅನ್ನೋಂಥ ಪರಿಸ್ಥಿತಿ ಇದೆ. ಆನೆ ದಾಳಿಯಿಂದ, ಹುಲಿ ದಾಳಿಯಿಂದ ಜನ ಸಾಯುವಂತ ಪರಿಸ್ಥಿತಿ ಇದೆ. ಅವ್ರಿಗೆ ಸೂಕ್ತ ಮನೆ ಆಗಿರ್ಬೋದು, ಸೋಲಾರ್ ತಂತಿನ ವ್ಯವಸ್ಥೆ ಮಾಡಿ ಕಾಡ್ ಪ್ರಾಣಿಗಳು ಬರ್ದೇನೆ ಇರೋ ತರ ಬಂದೋಬಸ್ತ್ ಮಾಡ್ಬೇಕಾಗತ್ತೆ. ಜೊತೆಗೆ ಆದಿವಾಸಿಗಳಿಗೆ ಏನು ಆ, ರೇಷನ್ ಕಾರ್ಡ್ ಇಲ್ಲ, ಅವ್ರುಗಳಿಗೆ ರೇಷನ್ ಕಾರ್ಡ್ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಮಾಡಕ್ ಆಗ್ತಾ ಇಲ್ಲ. ಅವ್ರಿಗೆ ಕನಿಷ್ಠ ದಾಖಲಾತಿಗಳೇನಿದೆ ಅದನ್ನ ಮಾಡಿಕೊಟ್ಟು ಅವ್ರುಗಳಿಗೆ ಈ ಕೂಡಲೇ ರೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇನ್ನಿತರ ಮೂಲಭೂತ ಸೌಕರ್ಯಗಳು, ಅರಣ್ಯ ಹಕ್ಕು ಕಾಯ್ದೆ ಏನಿದೆ ಅದನ್ನ ಜಾರಿ ಮಾಡಬೇಕು, ಸಮರ್ಪಕವಾಗಿ ಹಕ್ಕುಪತ್ರನ ವಿತರಣೆ ಮಾಡಬೇಕು. ಜೊತೆಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ತಿದ್ದುಪಡಿ ನಿಯಮಾವಳಿನ ಏನ್ ತಂದಿದ್ದಾರೆ ಕಾರ್ಪೊರೇಟ್ ಮನೆತನಗಳ ಪರ ಅರಣ್ಯ ನಾಶ ಮಾಡೋದಿಕ್ಕೆ, ಅದನ್ನ ನಿಲ್ಲಿಸಿ ಏನು ರೆಸಾರ್ಟ್ಗಳು ಟೂರಿಸಂ ಹೆಸರಲ್ಲಿ ಮೋಜು ಮಸ್ತಿ ಮಾಡೋದಕ್ಕೆ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಲಿಸಿ ಪರಿಸರನ, ಅರಣ್ಯನ ಉಳಿಸಿ ಆದಿವಾಸಿಗಳನ್ನ ಉಳಿಸ್ಬೇಕು ಅಂತ ಹೇಳಿ ಈ ಮೂಲ ನಿವಾಸಿ ದಿನಗಳ ದಿನದ ಪ್ರಯುಕ್ತ ನಾವು ಮನವಿ ಮಾಡ್ತಾ ಇದೀವಿ. ಇನ್ಕಲಾಬ್ ಜಿಂದಾಬಾದ್. ಜನಗಳ ಹೋರಾಟ, ಆದಿವಾಸಿಗಳ ಹೋರಾಟ ಯಶಸ್ವಿಯಾಗಲಿ.